ಹಾಂ, ಹೇಳ್ರಿ.
ಯಾದಗಿರಿಯಿಂದ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಚಾಮನಹಳ್ಳಿಗೆ ಹೋಗ್ತಕ್ಕಂಥ ಈ ಸೇತುವೆ ಸಂಪೂರ್ಣ ಜಲವೃದ್ಧಿ ಆಗಿದ್ದು, 15 ದಿವಸದಲ್ಲಿ 3 ಸಲ ಜಲವೃದ್ಧಿ ಆಗಿದ್ದು, ಈ ಕೆಳಮಟ್ಟದ ಒಳ ವಲಸೆಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಈ ಸೇತುವೆಯನ್ನು ತಕ್ಷಣ ಮೇಲ್ದರ್ಜೆಗೇರಿಸಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದರ ಜೊತೆಗೆ ಏನದ, ಸೇತುವೆ ಕೆಳಭಾಗ ಆಗಿರೋದ್ರಿಂದ ನೀರು ಒತ್ತಡದಿಂದ ಜಮೀನಿನಲ್ಲಿ ಹತ್ತಿ, ಭತ್ತ ಸಂಪೂರ್ಣ ಹಾಳಾಗಿರ್ತಕ್ಕಂಥದ್ದು. ಇವತ್ತು ರೈತರಿಗೆ ಸೂಕ್ತ ಪರಿಹಾರ ಕೊಡ್ತಕ್ಕಂಥ ಕೆಲಸ ಕೂಡ ಸರ್ಕಾರ ಮುಂದಾಗಬೇಕು. ಇಲ್ಲಾಂದ್ರೆ ಇದೇ ಸೇತುವೆ ಮ್ಯಾಗೆ ರೈತರ ಸಂಘಟನೆ ಕೂತ್ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದ್ದೇನೆ.
ನಮ್ ಕೊಡ್ಲತ್ತಾಗ ಬಿಡ್ಬೇಕಾಗ್ತದ, ಹಂಗೆ ಆಯ್ತು ಕತೆ.
ಅದ
ಉಮೇಶಣ್ಣ ಇರೋದೇ ನಮ್ಮ ಸಲುವಾಗಿ.
ಈಗ ಟಿವಿಯಾಗ ಬರ್ಬೇಡ, ನೀ ಸೈಡಿಗೆ ನಿಂತು ಬಿಡು.
ಬೇಕೇ ಬೇಕು, ಏನ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು, ಬೇಕೇ ಬೇಕು, ಏನ್ ಬೇಕು, ಬೇಕೇ ಬೇಕು, ಏನ್ ಬೇಕು?
ಕವಳಗದ್ದಿ ಹೋಗ್ಯದ. ಓಸ್ ಇದು ನೀರು ಇದಾಗ್ಯದ್ರಿ. 3-10 ವರ್ಷ ಪುರಿದಾಗಿದಾವ ಚಾಲಕತ್ತಿ ನೀರ ಮುಳುಗಿ ಊಟ ಇದಾಲಕತ್ತವ್ರಿ. ಮೋಟ್ರ್ ಮುಳುಗ್ಯಾವ, ಹತ್ತಿ ಮುಳುಗ್ಯಾವ, ಕವಳಗದ್ದಿ ಮುಳುಗ್ಯಾವ. ಕೋಸ್ ಲಾಸ್ಟ್ ಆಗ್ಯದ್ರಿ ಸರ್. ಇದು ಪೂರ ಗದ್ದಿ.
ಏನಾಗ್ಬೇಕು ಈಗ?
ಅದು ಬ್ರಿಡ್ಜ್ ಮಾಡ್ಬೇಕ್ರಿ ಸರ್. ನಮ್ಗೆ ಬ್ರಿಡ್ಜ್ ಮಾಡ್ಬೇಕು, ಏನು ಪರಿಹಾರ ಕೊಡ್ಬೇಕು, ಏನು ಮಾಡ್ತೀವಿ ನೋಡ್ರಿ. ಅದು ಹತ್ತಿ ಹೊಲಗಳು ಓಸ್ ಕೆಟ್ಟವಾಗ ನಲ್ಲಗಳು ಕವಳಗದ್ದಿ ಓಸು ಗುಂಜಲಪ್ಪನ್ರಿ ನಮ್ಮ ಹೆಸರು.
ನಿಮ್ಮ ಹೆಸರು?